ಅ, ಅ, ಹ್ಮ್.
ಹಾ? ಏಯ್, ಏನ್ ಮೇಲೆ ಕೈ ಇಡ್ತಾ ಇದ್ಯಾ?
ಅ,
ನಿನ್ನ ಯಾರ್ ಬೆಡ್ರೂಮ್ ಒಳಗ್ ಬರಕ್ ಹೇಳಿದ್ದು?
ಅ, ಅ, ನನಗೆ ನೀನು ಬೇಕು.
ಏನೋ ಏನೇನೋ ಬೊಗಳ್ತಾ ಇದ್ಯಾ?
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ನೀನು ಬೇಕು. ನಿನಗಿವಾಗ ಹೇಗೂ ಗಂಡ ಇಲ್ವಲ್ಲ, ನಿನಗೂ ಸಂತೋಷ ಬೇಕಲ್ವಾ?
ಹ್ಮ್
ಅದನ್ನ ನಾನೇ ಕೊಡ್ತೀನಿ.
ಹ್ಮ್ ಏಯ್, ಛೀ, ಮೇಲೆ ಕೈ ಇಡ್ಬೇಡ.
ನಾವು ಸಂತೋಷವಾಗಿರೋಣ ಬಾ. ಆ? ಏ, ಏನಕ್ಕೆ ಓವರಾಗಿ ಮಾಡ್ತಾ ಇದೀಯಾ?
ಏಯ್, ನನ್ ತಮ್ಮ ನಿನ್ನ ಒಳ್ಳೆವ್ನಂತ ಅನ್ಕೊಂಡಿದಾನೆ.
ಅದೇ ಯಾರೂ ಇಲ್ವಲ್ಲ? ಇಲ್ಲಿ ನೋಡು, ನಾನು ನಿನ್ನ ತಮ್ಮನಿಗೆ ಮಾತ್ರ ಒಳ್ಳೆಯವನು, ನಿನಗಲ್ಲ.
ಛೇ!
ಏನಕ್ಕೆ ಇವಾಗ ಓವರಾಗಿ ಮಾಡ್ತಾ ಇದೀಯಾ? ಇಲ್ಲಿ ಯಾರೂ ಇಲ್ಲ, ನೀನು ನಾನು ಮಾತ್ರ ಇದ್ದೀವಿ. ಯಾರಿಗೂ ಗೊತ್ತಾಗಲ್ಲ, ನಿನ್ನ ತಮ್ಮನಿಗೂ ಗೊತ್ತಾಗಲ್ಲ.
ಹ್ಮ್
ಬಾ, ಟೈಮ್ ವೇಸ್ಟ್ ಮಾಡಬೇಡ.
ಏಯ್ ಏಯ್ ಬಿಡು, ಏಯ್ ಬಿಡು ನನ್ನ, ಏಯ್ ಬಿಡು ಬಿಡು ನನ್ನ.
ನಾನು ಹೇಳೋದನ್ನ ಕೇಳು, ಬಾ. ಹೇಳಿದ್ರೆ ಕೇಳಲ್ವಾ? ಏಯ್!
ಬಾಕಲ್ ತೆಗಿಯಕ್ಕೆ ಇಷ್ಟೊತ್ತಾ? ಎಷ್ಟೋ ತನಕ ಹೊಡಿತಾ ಇದ್ದೀನಿ, ಕಿವಿಲ್ ಬೀಳಿಲ್ವಾ? ಹ್ಞೂ. ಏಯ್, ನೀನೇನೋ ಇಲ್ಲಿ ಒಳಗಡೆಯಿಂದ ಬರ್ತಾ ಇದೆಯಾ? ಎಷ್ಟೋ ತನಕ ಬೆಲ್ ಹೊಡಿತಾ ಇದ್ದೀನಿ, ನಿಮ್ಮಿಬ್ಬರಿಗೂ ಕಿವಿಗೆ ಬಿದ್ದಿಲ್ವಾ?
ಅದು
ನೋಡು, ನಿನ್ ಫ್ರೆಂಡು ನೀನ್ ಅನ್ಕೊಂಡಿದ್ ಥರ ಇಲ್ಲ.
ಏನಕ್ಕ ಏನು ಹೇಳ್ತಾ ಇದೀಯಾ?
ನನ್ ಹತ್ರ ತಪ್ಪಾಗ್ ಬಿಹೇವ್ ಮಾಡಕ್ ನೋಡ್ದ.
ಏನು
ನೀನ್ ಮಾತ್ರ ಕರೆಕ್ಟ್ ಟೈಮಿಗ್ ಬರ್ದೇ ಹೋದ್ರೆ ನನ್ ಬಾಳೆ ಹಾಳಾಗೋಗಿರತ್ತೆ.
ಏನಕ್ಕ ಹೇಳ್ತಾ ಇದೀಯಾ? ನೀನು ಹೇಳೋದು ನನಗೇನು ಅರ್ಥ ಆಗ್ತಾ ಇಲ್ಲ.
ಸ್ವಲ್ಪೊತ್ತು ಮುಂಚೆ ಬಂದ, ಟೀ ಕೊಟ್ಟೆ.
ಸರಿ,
ನಾನು ಒಳಗಡೆ ಹೋಗಿ ರೂಮಲ್ಲಿ ಬಟ್ಟೆಗಳು ಮಡ್ಚಿಡುವಾಗ ಅವ್ನ್ ಒಳಗ್ ಬಂದು ನನ್ ಮೇಲೆ ಕೈ ಇಟ್ಟು, ನಿನಗ್ ಹೇಗೂ ಗಂಡ ಇಲ್ವಲ್ಲ, ನಾವಿಬ್ರೂ ಒಟ್ಟಿಗೆ ಸಂತೋಷ್ವಾಗಿರಣ ಅಂತ ಹೇಳ್ದ. ನನ್ನತ್ರ ತಪ್ಪಾಗ್ ಬಿಹೇವ್ ಮಾಡಕ್ ನೋಡ್ದ. ಆಗ್ಲೇ ನೀನು ಕರೆಕ್ಟಾಗ್ ಬಂದು ನನ್ನ ಕಾಪಾಡ್ದೆ.
ಏನೋ ನಮ್ಮ ಅಕ್ಕ ಹೇಳೋದೆಲ್ಲ ನಿಜನಾ? ಕೇಳ್ತಾ ಇದ್ದೀನಲ್ಲ, ಉತ್ತರ ಕೊಡೋ.
ಏ ಸಾರಿ ಮಗ,
ಹ್ಞೂ, ಛೀ, ಬಾಯ್ ಮುಚ್ಚೋ.
ಏನೋ ತಿಳಿದೆ. ಏ ಅದು ಅವ್ರು ಒಂಟಿಯಾಗಿದ್ದಾರಂತ ಹೆಲ್ಪ್ ಮಾಡೋಣ ಅಂತ.
ಏಯ್, ನೀನು ನನ್ನ ಫ್ರೆಂಡ್ ಅನ್ನೋದಕ್ಕೋಸ್ಕರ ಇಲ್ಲಿ ಪ್ರಾಣ ಸಮೇತ ನಿಂತಿದ್ಯಾ? ಇಲ್ಲಾಂದ್ರೆ ಇಲ್ಲಿ ನಡೆದಿರೋದೇ ಬೇರೆ. ಮೊದಲು ನಿನ್ನ ಪಾತ್ರೆ ಸಾಮಾನೆಲ್ಲ ತಗೊಂಡು ಆಚೆ ಹೋಗೋ.
ಏ ಕೋಪ ಮಾಡ್ಕೋಬೇಡ ಕಣೋ, ನಾನು ಹೇಳದ್ನ ಸ್ವಲ್ಪ ಕೇಳು ಮಗ.
ಇನ್ಮೇಲೆ ಮಾತಾಡೋದಕ್ಕೆ ಏನಿಲ್ಲ ಕಣ, ಆಚೆ ಹೋಗೋ.
ಏ ನಾನು ಹೇಳದ್ನ
ಗೆಟ್ ಲಾಸ್ಟ್,
ಕ್ಷಮಿಸು ಮಗ.
ಹೊರಗೆ ಹೋಗೋ. ಇನ್ಮೇಲೆ ನನ್ನ ಕಣ್ಮುಂದೆ ಕಾಣಿಸ್ಬೇಡ ನೀನು. ನನ್ನ ಕ್ಷಮಿಸ್ಬಿಡಕ್ಕ, ಅವನು ತುಂಬ ಒಳ್ಳೆಯವನು ಅನ್ಕೊಂಡೆ ಅಕ್ಕ ನಾನು. ಆದರೆ ಅವನು ಇಷ್ಟು ಕೇವಲವಾಗಿ ನಡೀತಾನಂತ ಅನ್ಕೊಂಡಿಲ್ಲ.
It's okay. ಇದ್ರಲ್ ನಿನ್ ತಪ್ಪೇನೂ ಇಲ್ಲ. ಅವ್ನ್ ಮಾಡಿದ್ ತಪ್ಪಿಗ್ ನೀನೇನ್ ಮಾಡಕ್ಕಾಗತ್ತೆ?
ರಾಜು, ನಮ್ಮಪ್ಪ ಅಮ್ಮನತ್ರ ಹೇಳಿ ನನಗ್ ಬೇಗ ಒಂದ್ ವರನ ನೋಡಕ್ ಹೇಳು.
ಹ್ಮ್.
ನಾನು ಎರಡ್ನೇ ಮದ್ವೆ ಮಾಡ್ಕೋತೀನಿ. ನಾನ್ ಒಂಟಿಯಾಗಿರೋದ್ರಿಂದನೇ ಈ ಥರ ಅನಾವಶ್ಯವಾಗಿ ತೊಂದ್ರೆಗಳೆಲ್ಲ ಬರ್ತಾ ಇದೆ. ಯಾರ್ ನನ್ನ ನೋಡಿದ್ರೂ ನೀನಿನ್ನೂ ಒಂಟಿಯಾಗೇ ಇದ್ಯಾ, ಮದ್ವೆ ಮಾಡ್ಕೋಬೋದಲ್ಲ ಅಂತ ಕೇಳ್ತಾನೇ ಇದಾರೆ. ಕೊನೆಗೆ ನೋಡಿದ್ರೆ ನಿನ್ ಫ್ರೆಂಡ್ ಕೂಡ ಎರಡು ವರ್ಷದಿಂದ ನಿನ್ನಿಂದ ಹೇಗ್ ಒಂಟಿಯಾಗಿರಕ್ಕಾಗ್ತಾ ಇದೆ, ನಾನ್ ನಿನಗ್ ಸಂತೋಷ ಕೊಡ್ಲಾ ಅಂತ ಕೇಳ್ತಾ ಇದಾನೆ. ಸಾಕು, ನಾನ್ ಇನ್ನೊಂದ್ ಮದ್ವೆ ಮಾಡ್ಕೊಳೋದೇ ಒಳ್ಳೇದು. ಅಮ್ಮನ್ಹತ್ರ ಈ ವಿಷ್ಯದ್ ಬಗ್ಗೆ ಹೇಳು. ಇಲ್ಲಾಂದ್ರೆ ನನ್ನಿಂದ ನೆಮ್ದಿಯಾಗ್ ಬಾಳಕ್ಕೇ ಆಗಲ್ಲ.